ಇವತ್ತಿನ ವಿಡಿಯೋದಾಗ ನಾನು ನಿಮ್ಗೆ ತಿಳಿಸ್ಕೊಡ್ತೇನೆ ರೀ ಬೈದ್ಯನಾಥ್ ಕಂಪ್ನಿ ಅವ್ರದ್ದು ವೀಟಾ ಎಕ್ಸ್ ಗೋಲ್ಡ್ ಕ್ಯಾಪ್ಸೂಲ್ ಬಗ್ಗೆ. ವೀಟಾ ಎಕ್ಸ್ ಗೋಲ್ಡ್ ಕ್ಯಾಪ್ಸೂಲ್ ಅಂದ್ರೆ ಏನು, ಡಾಕ್ಟರ್ ನಿಮ್ಗೆ ಏನ್ ಸಮಸ್ಯೆ ಇದ್ರೆ ಇದನ್ನ ಬರ್ದು ಕೊಡ್ತಾರೆ, ಮತ್ತ ಇದ್ರೊಳಗೆ ಪ್ರಮುಖ ಘಟಕ ದ್ರವ್ಯ ಏನೇನ್ ಇರ್ತಾವು, ಮತ್ತ ಇದನ್ನ ಯಾವ ಪ್ರಮಾಣದ ಡಾಕ್ಟರ್ ನಿಮ್ಗೆ ಸೇವನೆ ಮಾಡ್ಲಿಕ್ಕೆ ಹೇಳ್ತಾರೆ, ಎಷ್ಟು ದಿನದ ಮಟ್ಟ ಇದ್ರ ಉಪಯೋಗ ಮಾಡಬಹುದು, ಇದ್ರಲ್ಲಿ ಏನಾದ್ರೂ ಸೈಡ್ ಎಫೆಕ್ಟ್ ಆಗುತ್ತಾ, ಯಾರು ಇದನ್ನ ಉಪಯೋಗ ಮಾಡ್ಲಿಕ್ಕೆ ಹೋಗಬಾರ್ದು, ಇದರದ್ದು ಮೌಲ್ಯ ಎಷ್ಟು ಮತ್ತೆ ಎಲ್ಲಿಂದ ನೀವು ಇದನ್ನ ಖರೀದಿ ಮಾಡಬಹುದು, ಸಂಪೂರ್ಣ ಮಾಹಿತಿ ನಾನು ನಿಮ್ಗೆ ವಿಡಿಯೋ ತಿಳಿಸ್ಕೊಡ್ತೀನಿ. ವಿಡಿಯೋ ಸ್ಟಾರ್ಟಿಂಗ್ ಲಿಂತ ಎಂಡ್ ತನ ಮಿಸ್ ಮಾಡದೆ ನೋಡಿ. ವೈಟಾ ಎಕ್ಸ್ ಗೋಲ್ಡ್ ಕ್ಯಾಪ್ಸೂಲ್ ನೋಡ್ರಿ, ಇದು ಒಂದು Ayurvedic proprietary medicine. Ayurvedic proprietary medicine ಅಂದ್ರೆ ನೋಡ್ರಿ, ಯಾವ ಮೆಡಿಸಿನ್ಸ್ ಬಗ್ಗೆ ನಮ್ಮ ಆಯುರ್ವೇದಿಕ್ ಸಂಹಿತ ಗ್ರಂಥ ಟೆಕ್ಸ್ಟ್ ಬುಕ್ಸ್ ನಾಗ ಎಲ್ಲಿ ಇದ್ರದ್ದು ಉಲ್ಲೇಖ ಸಿಗಂಗಿಲ್ಲ. ಇಲ್ಲಿ ಏನಾಗ್ತೈತಪ್ಪ ಅಂದ್ರೆ ಪರ್ಟಿಕ್ಯುಲರ್ ಫಾರ್ಮಾಸ್ಯೂಟಿಕಲ್ ಕಂಪನಿಯವರು ಹರ್ಬಲ್ ಇಂಗ್ರೀಡಿಯೆಂಟ್ಸ್ ಇಲ್ಲ ಆಯುರ್ವೇದಿಕ್ ಜಡಿಬೂಟಿಗಳನ್ನ ಉಪಯೋಗ ಮಾಡಿಕೊಂಡು ತಮ್ಮದೇ ಒಂದು ಹೊಸ ಫಾರ್ಮುಲೇಷನ್ ತಯಾರು ಮಾಡಿರ್ತಾರ, ಅದ್ರ ಟೆಸ್ಟಿಂಗ್ ಮಾಡಿಸ್ತಾರ, ಅದರ ಅಪ್ರೂವಲ್ ತಗೊಂತಾರ, ಅವ್ರ ಕಡೆ ಇದ್ರದ್ದು ಮಾಲೀಕನ ಹಕ್ಕಿರ್ತೈತಿ. ಅದ್ರ ಸಂಬಂಧ ಇದಕ್ಕೆ ಆಯುರ್ವೇದಿಕ್ ಪ್ರೊಪ್ರೈಟರಿ ಮೆಡಿಸಿನ್ ಅಂತ ಕರೀತಾರ್ರಿ. ಮತ್ತ ಈ ಕ್ಯಾಪ್ಸೂಲ್ ನೋಡ್ರಿ, ಡಾಕ್ಟರ್ ನಿಮ್ಗೆ ಎಲ್ಲಿ ಬರ್ದ್ ಕೊಟ್ಟಿರ್ತಾರ ಅಂತ ನೋಡ್ರಿ, ನಿಮ್ಗ ಮೈಯಾಗ ಬಹಳ ಜಾಸ್ತಿ ವೀಕ್ನೆಸ್ ಅನ್ಸಾಕ್ ಕುಂತೈತಂದ್ರ, ಬಹಳ ಜಾಸ್ತಿ ಸುಸ್ತು ಆಯಾಸ ನಿಮ್ಗೆ ಅನ್ಸಾಕ್ ಕುಂತೈತಂದ್ರ ನಿಮ್ ಶರೀರಕ್ಕೆ ಎನರ್ಜಿ ಲೆವೆಲ್ ಹೈ ಮಾಡ್ಲಿಕ್ಕೆ ಇದನ್ನ ಬರ್ದ್ ಕೊಟ್ಟಿರ್ತಾರೆ. ಇಲ್ಲ ನಿಮ್ ವೀರ್ಯ ಏನಿರ್ತೈತಿ ನೋಡ್ರಿ, ಅದು ಕ್ವಾಲಿಟಿ ಮತ್ತ ಕ್ವಾಂಟಿಟಿ ಎರಡು ಕೂಡ ಜಾಸ್ತಿ ಮಾಡ್ಲಿಕ್ಕೆ ಡಾಕ್ಟರ್ ಇದನ್ನ ಬರ್ದ್ ಕೊಟ್ಟಿರ್ತಾರೆ. ಮತ್ತ ನಿಮ್ಗ ಇರೆಕ್ಷನ್ಸ್ ಏನದ ನೋಡ್ರಿ ಬಹಳ ವೀಕ್ ಐತಂದ್ರ, ನಿಮ್ಗ ನಪುಂಸಕತೆ ಸಮಸ್ಯೆ ಆಗಾಕ್ ಕುಂತೈತಂದ್ರ, ನಿಮ್ದು ಸಮಸ್ಯೆ ನಿಮ್ದು ಏನ್ ಪ್ರೈವೇಟ್ ಪಾರ್ಟ್ ಇದೆ ಅದು ಚೆನ್ನಾಗಿ ಕೆಲಸ ಮಾಡ್ತಾ ಇಲ್ಲ ಅಂದ್ರ ಅದನ್ನ ಇರೆಕ್ಷನ್ ಇದು ಹೆಲ್ಪ್ ಮಾಡ್ಕೊಡ್ತೈತ್ರಿ. ಮತ್ತೆ ನಿಮ್ಗೆ ರೋಗ ಪ್ರತಿರೋಧಕ ಕ್ಷಮತೆ ಏನಿರ್ತೈತಿ ಅದನ್ನ ಕೂಡ ಗಟ್ಟಿ ಮಾಡ್ಲಿಕ್ಕೆ ಇದು ಕೆಲಸ ಮಾಡ್ತೈತಿ. ನಿಮ್ಗೆ ಪದೇ ಪದೇ ಸಣ್ಣ ಪುಟ್ಟ ಇನ್ಫೆಕ್ಷನ್ ಇದ್ರೆ ಅದು ದೊಡ್ಡ ರೋಗ ಆಗ್ಬಾರ್ದಂತ ನೋಡ್ಕೊಂಡು ಹೋಗ್ತೈತ್ರಿ. ಮತ್ತೆ ನಿಮ್ಗೆ ಬಹಳ ಜಾಸ್ತಿ ಹೈ ಸ್ಟ್ರೆಸ್ ಲೆವೆಲ್ ಅದಾವ ಅಂದ್ರ ಸ್ಟ್ರೆಸ್ ಕೂಡ ರಿಲೀವ್ ಮಾಡ್ಲಿಕ್ಕೆ ಇದು ಕೆಲಸ ಮಾಡ್ತೈತಿ. ನಿಮ್ ಶರೀರದಾಗ ಸ್ಟ್ಯಾಮಿನಾ ಲೆವೆಲ್ ಏನಿರ್ತೈತಿ ನೋಡ್ರಿ, ಅದನ್ನ ಹೆಚ್ಚಿಸ್ಲಿಕ್ಕೆ ಕೆಲಸ ಮಾಡ್ತೈತಿ. ಮತ್ತ ನಿಮ್ ಶರೀರ ಒಳಗಡೆ ಕಾಮ್ ಉತ್ತೇಜನ ಒಟ್ಟ ಕಡಿಮೆ ಆಗ್ಬಿಟ್ಟೈತಿ ಅಂದ್ರ ಕಾಮ್ ಉತ್ತೇಜನ ಹೆಚ್ಚಿಸ್ಲಿಕ್ಕೆ ಇದು ಕೆಲಸ ಮಾಡ್ತೈತ್ರಿ. ಇದೇ ರೀತಿ ಹಲವಾರು ಕಂಡೀಷನ್ಸ್ ಅದಾವ್ರಿ. ಎಲ್ಲಿ ಡಾಕ್ಟರ್ ನಿಮ್ಗೆ ಇದನ್ನ ತಮ್ಮ ಕ್ಲಿನಿಕಲ್ ಎಕ್ಸ್ಪೀರಿಯನ್ಸ್ ಪ್ರಕಾರ ನಿಮ್ಗೆ ಬರ್ದ್ ಕೊಡ್ಬೋದು. ಆ ಅಂತ ಸಮಸ್ಯೆದಾಗ ಕೂಡ ನೀವು ಇದ್ರ ಉಪಯೋಗ ಮಾಡ್ಬೋದ್ರಿ. ಈಗ ಇದ್ರೊಳಗಡೆ ಪ್ರಮುಖ ಘಟಕ ದ್ರವ್ಯ ಏನಿರ್ತದೆ ನೋಡ್ರಿ, ನಾನು ನಿಮ್ಗೆ ತಿಳಿಸ್ಕೊಡ್ತೀನಿ ರೀ. ಸೊ ನೋಡ್ರಿ, ವೀಟಾ ಎಕ್ಸ್ ಗೋಲ್ಡ್ ಕ್ಯಾಪ್ಸೂಲ್ ಏನಿದೆ, ಪ್ರತಿ ಒಂದು ಕ್ಯಾಪ್ಸೂಲ್ ಒಳಗಡೆ ಶುದ್ಧ ಶಿಲಾಜಿತ್ ಐವತ್ತು ಎಂ ಜಿ, ಅಶ್ವಗಂಧ ಐವತ್ತು ಎಂ ಜಿ, ಸಫೇದ್ ಮುಸ್ಲಿ ಐವತ್ತು ಎಂ ಜಿ, ಅಕರ್ಕರ ಹತ್ತು ಎಂ ಜಿ, ಜೈಪಾಲ್ ಹದಿನೈದು ಎಂ ಜಿ, ಜಾವಿತ್ರಿ ಹದಿನೈದು ಎಂ ಜಿ, ಲವಂಗ್ ಹತ್ತು ಎಂ ಜಿ, ಕೇಸರ್ ಆರ್ ಎಂ ಜಿ, ಸಮುದ್ರ ಸೋಕ ಇಪ್ಪತ್ತು ಎಂ ಜಿ, ಇದ್ರೊಳಗೆ ದಾಲ್ಚಿನ್ನಿ ಇಪ್ಪತ್ತು ಎಂ ಜಿ, ದಾಲ್ಚಿನ್ನಿ ಇಪ್ಪತ್ತು ಎಂ ಜಿ ಮತ್ತ ಸಲಾಂ ಮಿಸ್ರಿ ಇಪ್ಪತ್ತು ಎಂ ಜಿ, ಗೋಖರು ಇಪ್ಪತ್ತು ಎಂ ಜಿ, ವಿದಾರಿಕಂಡ ಇಪ್ಪತ್ತು ಎಂ ಜಿ, ರೌಮ್ಯ ಭಸ್ಮ ಇಪ್ಪತ್ತು ಎಂ ಜಿ, ಕಾಂತಲೋಹ ಭಸ್ಮ ಆರ್ ಎಂ ಜಿ, ಸ್ವರ್ಣ ಭಸ್ಮ ಶುದ್ಧ ಒಂದ್ ಎಂ ಜಿ, ವಾಂಗ್ ಭಸ್ಮ ಶುದ್ಧ ಹದಿನೈದು ಎಂ ಜಿ, ಅಬ್ರಕ ಭಸ್ಮ ಹದಿನೈದು ಎಂ ಜಿ. ಮತ್ ಇವೆಲ್ಲ ಇಂಗ್ರೀಡಿಯೆಂಟ್ಸ್ ನ ಭಾವನಾ ಕೊಡ್ಲಾಗ್ತೈತ್ರಿ. ಸಿಮಲ್ ಛಾಲ, ಸತಾವರಿ, ಬ್ರಾಹ್ಮಿ, ಮುಲೇಠಿ, ಸಫೇದ್ ಚಂದನ್, ಪಾನ್ ರಸ್ ಇವನ್ನೆಲ್ಲ ಹಾಕಿ ಇದನ್ನ ಭಾವನಾ ಕೊಟ್ಟು ಇದನ್ನ ತಯಾರು ಮಾಡಿರ್ತಾರೆ.
ಈಗ ಇದ್ರ ಡೋಸೇಜ್ ಬಗ್ಗೆ ನಾನು ನಿಮ್ಗೆ ತಿಳಿಸ್ಕೊಡ್ತೀನಿ, ಯಾವ ಪ್ರಮಾಣದ ಡಾಕ್ಟರ್ ನಿಮ್ಗೆ ಇದನ್ನ ಸೇವನೆ ಮಾಡ್ಲಿಕ್ಕೆ ಹೇಳ್ತಾರೆ. ಸೊ ನೋಡ್ರಿ, ನಿಮ್ಮ ವಯಸ್ಸು ಏನ ಹದಿನೆಂಟು ವರ್ಷದಕ್ಕಿಂತ ದೊಡ್ಡವರಿದ್ದೀರಿ ಅಂದ್ರ ಅಂತ ಪುರುಷರಿಗೆ ನೋಡ್ರಿ ಡಾಕ್ಟರ್ ಇದನ್ನ ಕೆಲವೊಂದಿಷ್ಟು ಕಂಡೀಷನ್ನಾಗ ಒಂದು ಕ್ಯಾಪ್ಸೂಲ್ ಬೆಳಿಗ್ಗೆ, ಒಂದು ಕ್ಯಾಪ್ಸೂಲ್ ರಾತ್ರಿ ತಗೊಳಕ್ ಹೇಳಿರ್ತಾರೆ, ಊಟ ಆದ್ಮೇಲೆ ತಗೊಳಕ್ ಹೇಳಿರ್ತಾರ. ಮತ್ತ ಈ ಕ್ಯಾಪ್ಸೂಲ್ ನೋಡ್ರಿ ನೀವು ಹಾಲಿನ ಜೊತೆಗೆ ತಗೋಬಹುದು, ನಾರ್ಮಲ್ ನೀರ್ ಜೊತೆಗೆ ತಗೋಬಹುದ್ರಿ. ಆದ್ರೆ ಕೆಲವೊಂದಿಷ್ಟು ಕಂಡೀಷನ್ನಾಗ ಎರಡ್ ಕ್ಯಾಪ್ಸೂಲ್ ಬೆಳಿಗ್ಗೆ, ಎರಡ್ ಕ್ಯಾಪ್ಸೂಲ್ ರಾತ್ರಿ ತಗೊಳಕ್ ಹೇಳಿರ್ತಾರ. ಊಟ ಆದ್ಮೇಲೆ ತಗೋಬೇಕ್ರಿ, ಹಾಲ್ ಜೊತೆಗೆ ಇಲ್ಲ ನಾರ್ಮಲ್ ನೀರ್ ಜೊತೆ ತಗೋಬಹುದ್ರಿ. ಎಲ್ಲ ನಿಮ್ ಟ್ರೀಟಿಂಗ್ ಡಾಕ್ಟರ್ ಯಾವ ರೀತಿ ನಿಮ್ಗೆ ಇದನ್ನ ಬಳಸಕ್ ಹೇಳೋಂತಾರ ಆ ರೀತಿ ಕೂಡ ನೀವು ಇದ್ರ ಉಪಯೋಗ ಮಾಡ್ಬೋದು. ಈಗ ಎಷ್ಟು ದಿನದ ಮಟ್ಟ ಇದ್ರ ಉಪಯೋಗ ಮಾಡಬೇಕು? ಸೊ ನೋಡ್ರಿ, ಅದು ಡಿಪೆಂಡ್ ಆಗುತ್ತೆ ನಿಮ್ ಟ್ರೀಟಿಂಗ್ ಡಾಕ್ಟರ್ ಅಡ್ವೈಸ್ ಮೇಲೆ. ಯಾಕಂದ್ರೆ ಆ ಡಾಕ್ಟರ್ ನಿಮ್ಗೆ ಏನ್ ಸಮಸ್ಯೆ ಇದೆ, ಎಷ್ಟು ಹಳೆ ಸಮಸ್ಯೆ, ಮತ್ತೆ ನಿಮ್ ಇನ್ವೆಸ್ಟಿಗೇಷನ್ ರಿಪೋರ್ಟ್ ಏನ್ ಹೇಳಂತಾವು, ಮತ್ತೆ ಇದ್ರ ಜೊತೆ ಬೇರೆ ಸಪೋರ್ಟಿವ್ ಏನ್ ಮೆಡಿಕೇಶನ್ ಕೊಡೋ ಅದ್ರ ಮೇಲೆ ಡಿಪೆಂಡ್ ಆಗುತ್ತೆ. ಅದಕ್ಕ ನಿಮ್ ಟ್ರೀಟಿಂಗ್ ಡಾಕ್ಟರ್ ನಿಮ್ಗೆ ಇದನ್ನ ಎಷ್ಟು ದಿನ ತಗೊಳಕ್ ಸಲಹೆ ಕೊಡೋ ಅಂತಾರ ಅಷ್ಟು ದಿನ ನೀವು ಇದ್ರ ಉಪಯೋಗ ಮಾಡಬಹುದು. ಇದನ್ನ ತಗೊಂಡ್ರೆ ಏನಾದ್ರು ಸೈಡ್ ಎಫೆಕ್ಟ್ ಆಗುತ್ತಾ? ನೋಡ್ರಿ, ಇದ್ರಲ್ಲಿ ಯಾವುದೇ ರೀತಿ ಸೈಡ್ ಎಫೆಕ್ಟ್ ಆಗಂಗಿಲ್ಲ, ನೋ ಸೈಡ್ ಎಫೆಕ್ಟ್. ಯಾರು ಇದನ್ನ ಬಳಸ್ಲಿಕ್ಕೆ ಹೋಗ್ಬಾರ್ದು. ಸೊ ನೋಡ್ರಿ, ಇದ್ರೊಳಗೆ ಘಟಕ ದ್ರವ್ಯ ಏನೇನ್ ಅದಾವ ನಾನು ನಿಮ್ಗೆ ತಿಳಿಸಿನ ಆಲ್ರೆಡಿ. ಸೊ ಯಾವುದೇ ಘಟಕ ದ್ರವ್ಯ ನಿಮ್ಗೆ ಮೊದ್ಲು ಏನಾರ ಅಲರ್ಜಿಕ್ ರಿಯಾಕ್ಷನ್ ಆಗೈತೆ ಅಂದ್ರೆ ಇದನ್ನ ಉಪಯೋಗ ಮಾಡ್ಲಿಕ್ಕೆ ಹೋಗ್ಬೇಡ್ರಿ. ಈಗ ಇದ್ರ ಮೂಲ್ಯದ ಬಗ್ಗೆ ಹೇಳ್ಬೇಕಂದ್ರೆ ಇದು ನೋಡ್ರಿ ನಿಮ್ಗ ಐದು ನೂರ ಇಪ್ಪತ್ತೈದು ರೂಪಾಯಿ, ಫೈವ್ ಟ್ವೆಂಟಿ ಫೈವ್ ರುಪೀಸ್ನ ಇಪ್ಪತ್ತು ಕ್ಯಾಪ್ಸೂಲ್ ಒಂದು ಬಾಕ್ಸ್ ಸಿಗ್ತೈತ್ರಿ, ವೀಟಾ ಎಕ್ಸ್ ಗೋಲ್ಡ್ ಕ್ಯಾಪ್ಸೂಲ್. ಈಗ ಇದ್ರ ಅವೈಲೇಬಿಲಿಟಿ ಬಗ್ಗೆ ಹೇಳ್ಕೊಡ್ಬೇಕಂದ್ರೆ ನೋಡ್ರಿ, ನಿಮ್ ಕಡೆ ನಿಮ್ ಡಾಕ್ಟರ್ ಬರೆದು ಕೊಟ್ಟಂತಹ ಚೀಟಿ ಇತ್ತಂದ್ರೆ ಇದನ್ನ ನೀವು ನಿಮ್ ಹತ್ರ ಇರೋ Ayurvedic medical store, Ayurvedic pharmacy ಇಲ್ಲ ಯಾವ್ದಾದ್ರು ಆನ್ಲೈನ್ ಫಾರ್ಮೆಸಿ ಮುಖಾಂತರ ಬಹಳ ಸುಲಭ ರೀತಿಯಿಂದ ಖರೀದಿ ಮಾಡ್ಕೋಬಹುದ್ರಿ. ಅನ್ಕೊಂತೀನಿ ವಿಡಿಯೋದಾಗ ನಾ ಏನ್ ಮಾಹಿತಿ ನಿಮ್ಮೆಲ್ಲರ ಜೊತೆಗೆ ಶೇರ್ ಮಾಡಿದ್ದೀನಿ ಎಲ್ಲ ನಿಮ್ಗೆ ಬಹಳ ಒಳ್ಳೆ ರೀತಿಯಿಂದ ಅರ್ಥ ಆಗಿರ್ಬೇಕು. ಮುಂದ್ ಕೂಡ ಇದೇ ರೀತಿ ಮೆಡಿಸಿನ್ ರಿವ್ಯೂಸ್ ನೋಡ್ಬೇಕಾ, ಚಾನಲ್ ತಪ್ಪದೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಕೆಳಗಡೆ ಸಬ್ಸ್ಕ್ರೈಬ್ ಬಟನ್ ಕಾಣಂತ ನೋಡ್ರಿ, ಅದ್ ಒತ್ತಿ ಬಿಡ್ರಿ. ಅದ್ ಒತ್ತಿದ್ರೆ ನಮ್ಮ ಮುಂದೆ ಹಾಕೋ ಎಲ್ಲ ವಿಡಿಯೋ ನಿಮ್ಗೆ ಬೇಗ ಬೇಗ ತಲುಪ್ತಾವು. ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದೆ ಲೈಕ್ ಬಟನ್ ಪ್ರೆಸ್ ಮಾಡಿ, ಮತ್ತೆ ಈ ವಿಡಿಯೋ ಆದಷ್ಟು ನಿಮ್ ಸ್ನೇಹಿತರ ಜೊತೆಗೆ ಶೇರ್ ಮಾಡಿ. ಇಲ್ಲ ಯಾರಿಗೆ ಈ ವಿಡಿಯೋ ಅವಶ್ಯಕತೆ ಇರ್ತದೆ ನೋಡ್ರಿ ಅವ್ರ ಜೊತೆಗೆ ನೀವು ಇದನ್ನ ಶೇರ್ ಮಾಡ್ಬೋದು. ವಿಡಿಯೋ ನೋಡಾದ್ಮೇಲೆ ಕೂಡ ನಿಮ್ ಮನಸ್ಸಿನಾಗ ಏನಾರ ಡೌಟ್ ಇದ್ರೆ ಕಮೆಂಟ್ ಸೆಕ್ಷನ್ ಅಲ್ಲಿ ಕಮೆಂಟ್ ಮಾಡಿ, ನಾನು ಅದಕ್ಕೆ ಉತ್ತರ ಕೊಡ್ಲಿಕ್ಕೆ ಪ್ರಯತ್ನ ಮಾಡ್ತೀನಿ. ನಾ ಪ್ರತಿಯೊಂದು ವಿಡಿಯೋದಲ್ಲೂ ತಿಳಿಸ್ದಂಗ ಯಾವ್ದು ಮೆಡಿಸಿನ್ ಡಾಕ್ಟರ್ ಕನ್ಸಲ್ಟೇಷನ್ ಎಲ್ಲಾರು ತಗೊಳಕ್ ಹೋಗ್ಬಿಡ್ರಿ. ಮೆಡಿಸಿನ್ಸ್ ಯಾವಾಗಲೂ ಡಾಕ್ಟರ್ ಸೂಪರ್ವಿಷನ್ ನಾಗ ತಗೋಬೇಕು. ಈ ವಿಡಿಯೋ ಇನ್ಫಾರ್ಮೇಶನ್ಗೋಸ್ಕರ ಮಾಡಿದ್ದೀನಿ. ಸಿಗೋಣ ತಮ್ಮೆಲ್ಲರಿಗೂ ಮತ್ತೊಂದು ವಿಡಿಯೋದಾಗ ಒಂದು ಹೊಸ ವಿಷಯ ಜೊತೆಗೆ. Till then take care. ಧನ್ಯವಾದಗಳು.